KPCC ಮಾಧ್ಯಮ ವಕ್ತಾರರಾಗಿ ನೇಮಕವಾದ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ. ಮಂಡ್ಯ ಜಿಲ್ಲೆಯ ಮಾಜಿ ಸಂಸದರಾದ ಎಲ್ಆರ್ ಶಿವರಾಮೇಗೌಡರನ್ನು ಮಾಧ್ಯಮ ವಕ್ತಾರರನ್ನಾಗಿ ನೇಮಿಸಿ KPCC ಅಧ್ಯಕ್ಷ ಡಿಕೆ ಶಿವಕುಮಾರ್ ಆದೇಶ ಹೊರಡಿಸಿದ್ದಾರೆ. ನಾಗಮಂಗಲ ಸ್ವಗೃಹದಲ್ಲಿ ಬೆಂಬಲಿಗರ ಜೊತೆ ಸಭೆ ನಡೆಸಿ ಮಾತನಾಡಿದ ಎಲ್ಆರ್ಎಸ್ ವಕ್ತಾರರಾಗಿ ನೇಮಿಸಿದ್ದಕ್ಕೆ ಅಧ್ಯಕ್ಷರಿಗೆ ಹಾಗೂ ಪಕ್ಷಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. ಕಾರ್ಯಕರ್ತರ ಕಷ್ಟ ಸುಖಗಳನ್ನು ಆಲಿಸಲು ವಾರಕ್ಕೊಮ್ಮೆ ನಾನು ಭೇಟಿ ನೀಡಿ ಅವರ ಸಮಸ್ಯೆಗಳನ್ನು ಆಲಿಸುವುದಾಗಿ ತಿಳಿಸಿದರು. ಒಟ್ಟಾರೆ ಕ್ಷೇತ್ರದ ತನ್ನ ಕಾರ್ಯಕರ್ತರ ಬೆನ್ನೆಲುಬಾಗಿ ನಿಲ್ಲುವುದಾಗಿ ಭರವಸೆ ನೀಡಿದ್ದಾರೆ.
ವಕ್ತಾರನನ್ನಾಗಿ ಕರ್ನಾಟಕ ಪ್ರದೇಶ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನನಗೆ ಒಂದು ಹೊಸ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮಾಧ್ಯಮದಲ್ಲಿ ನೀವು ಕೆಲಸ ಮಾಡಬೇಕು, ಪಕ್ಷದ ಪರವಾಗಿ ಸರ್ಕಾರದ ಪರವಾಗಿ ಏನೆಲ್ಲ ನಡೀತದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನೀವು ಮಾಧ್ಯಮ ಜೊತೆ ಇರಿ ಅಂತ ಹೇಳಿ ನನಗೊಂದು ಹೊಸ ಜವಾಬ್ದಾರಿ ಕೊಟ್ಟಿದ್ದಾರೆ. ಯಾಕಲ್ಲ ನಮ್ಮ ನಂಬ್ಕೊಂಡಿರ್ತಕ್ಕಂಥವ್ರು ನೀವು ನೀವು ಯಾರೂ ಕರಿತಾ ಇಲ್ಲ. ನೀವು ಯಾರು ಹೋದರೆ ನೀವು ಯಾರ್ದಾರ ಮನೇಲಿ ಹೋಗಬೇಕು. ಕೆಲವರು ಹೋಗೋರು ಒಬ್ರಿಬ್ರು ಹೋಗ್ತಾರೆ ಆ ಕಡೆ ಈ ಕಡೆ, ಎಲ್ಲರೂ ಹೋಗೋಕ್ಕಾಗಲ್ಲ ಅಂತ ಹೇಳಿ ನಾನು ಸ್ವತಃ ನಾನು ನಿಮಗೆಲ್ಲ ಚುನಾವಣೆ ನಂದಿಲ್ಲ, ಆದರೆ ನಾನು ನಿಮಗೆ ಅನ್ಯಾಯ ಮಾಡಿದಂಗೆ ಆಗುತ್ತಲ್ಲ ಅಂತ ಹೇಳಿ ನಾನು ವಾಪಸ್ಸು ಶುಕ್ರವಾರ ಬರೋ ಕೆಲಸಕ್ಕೆ ಕೈ ಹಾಕೊಂಡಿದ್ದೀನಿ. ಅದರಿಂದ ಪ್ರತಿ ಶುಕ್ರವಾರ ನಾನು ಬರ್ತೀನಿ. ಪ್ರತಿ ಶುಕ್ರವಾರ ನಾವು ಬಂದಾಗ ನನಗೇನು ಕಷ್ಟ ಸುಖ ಇದೆ ಹೇಳಿ. ಇನ್ನು ಅದಿಲ್ದಲೇ ಮಧ್ಯೆ ಮಧ್ಯೆ ಯಾವಾಗಲಾದ್ರು ನಾನು ಫೋನೇ ತಗೋತಿರಲಿಲ್ಲ ಇತ್ತೀಚೆಗೆ. ನಾನು ಫೋನ್ಗಳನ್ನು ತಗೊಳ್ತೀನಿ. ಏನಾದ್ರು ಸಮಸ್ಯೆಗಳಿದ್ದಾಗಲೂ ನಿಮ್ಮ ಸಮಸ್ಯೆಗಳನ್ನು ದೂರ ಹೇಳ್ಕೊಂಡು ನನ್ನ ಕೈಲಾಗೋ ಕೆಲಸ, ಯಾಕೆ ನನಗೂ ನೀವೇ ಎಕ್ಸ್ ಎಂ ಪಿ ಕೊಟ್ಟಿದ್ದೀರಿ, ಎಕ್ಸ್ ಎಮ್ ಎಲ್ ಎ ಮಾಡಿದ್ದೀರಿ, ಎಲ್ಲ ಪದವಿ ನಿಮ್ಮಿಂದಲೇ ಬಂದಿರೋದು.
ಸನ್ಲೈಟೆಲ್ಲ ತಿನ್ನುವ.
ಆದ್ದರಿಂದ ಎಲ್ಲ ಎಲ್ಲ ಆಯ್ತು. ಅದಕ್ಕೇನೆ ಅದಕ್ಕೆ ನಾಗರಾಜ ಅಂತ ಹುಡ್ಕೊಂಬರೋದು. ಅದಕ್ಕೋಸ್ಕರಲೇ ನಾನು ಮುಖಂಡರುಗಳಿಗೆ ಅಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿದ್ದಕ್ಕೆ ನಮ್ಮ ಇಷ್ಟು ಜನ ಇವತ್ತು ಇಲ್ಲಿ ಸೇರಿದ್ದೀರಿ. ಪ್ರತಿ ವಾರನೂ ಬರ್ರಿ, ನಾನು ಟೈಮಿಗೆ ಸರಿಯಾಗಿ ಬರ್ತೀನಿ. ಇಲ್ಲಿ ಒಂದು ನೂರು ಜನಕ್ಕೆ ನೀನು ಮಧ್ಯಾಹ್ನದ ಹೊತ್ತು ಒಂಚೂರು ಏನಾರು ತಿನ್ನಕ್ಕೆ, ಯಾಕೆ ಅಲ್ಲಿಂದ ದೂರದಿಂದ ಬರ್ತಾರೆ, ಇವತ್ತಾದಂಗೆ ಆಗಬಾರ್ದು.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.